ಹಾಯ್ ಫ್ರೆಂಡ್ಸ್, 1-4-2024 ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಗೆ ಸುಮಾರು 1,40,000 ಚೀಲ ಮೆಣಸಿನಕಾಯಿ ಬಂದಿದ್ವು. ಬ್ಯಾಡಗಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ಏನು ರೇಟ್ ಆದವು ಅಂತ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಹೆಚ್ಚು ಜನ ರೈತರಿಗೆ ಶೇರ್ ಮಾಡಿ. ಹಾಗೆ ಮೆಣಸಿನಕಾಯಿ ಬೆಲೆಗಳ ಮಾಹಿತಿ ಮತ್ತು ಇನ್ನೂ ಹಲವಾರು ಮಾಹಿತಿ ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ದಿನೇ ದಿನೇ ಮೆಣಸಿನಕಾಯಿ ಬೆಲೆಗಳ ಕುಸಿತ ಆದರೆ ಹೆಚ್ಚಾಗ್ತಿದೆ ಹೊರತು ಏರಿಕೆ ಎಲ್ಲಿ ಕಾಣ್ತಾ ಇಲ್ಲ. ರೈತರು ಮಾರಬೇಕಾ ಬೇಡ ಅಂತ ಗೊಂದಲದಲ್ಲಿದ್ದಾರೆ. ಫ್ರೆಂಡ್ಸ್, ಭವಿಷ್ಯತ್ತಿನಲ್ಲಿ ಬೆಲೆ ಏರಿಕೆ ಆಗ್ಬೋದಾ ಅಥವಾ ಹೀಗೆ ಇರಬಹುದಾ ಅಥವಾ ಇನ್ನೂ ಇಳಿಕೆ ಆಗ್ಬೋದಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ಇನ್ನು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆ ಮೆಣಸಿನಕಾಯಿ ಬೆಲೆಗಳನ್ನು ಗಮನಿಸುವುದಾದರೆ, ಡಬ್ಬಿ Byadgi 17,000ದಿಂದ 26,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 17,000 ನಡೆದ್ರೆ ಹೈಯೆಸ್ಟ್ ಬಂದು 26,000ದವರೆಗೆ ಡಬ್ಬಿ Byadgi ರೇಟ್ ನಡೆದಿದೆ. ಇನ್ನು ಡಬ್ಬಿ ಬ್ಯಾಡಗಿಯಲ್ಲಿ ಮೀಡಿಯಂ ಬೆಸ್ಟ್ ಕಾಯಿ ಬಂದು 17ರಿಂದ 21,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 17 ನಡೆದರೆ ಹೈಯೆಸ್ಟು 21,000ದವರೆಗೆ ಮೀಡಿಯಂನಲ್ಲಿ ಬೆಸ್ಟ್ ಕಾಯಿಗಳು ರೇಟ್ ನಡೆದಿದ್ದಾವೆ. ಇನ್ನು ಡಬ್ಬಿ Byadgi ಡಿಲಕ್ಸ್ ಕ್ವಾಲಿಟಿ ಆದರೆ 21,000ದಿಂದ 26,000ದವರೆಗೆ ರೇಟ್ ನಡೆದಿದ್ದಾವೆ. ಕಡಿಮೆ ಅಂದರೆ 21,000 ನಡೆದರೆ ಹೈಯೆಸ್ಟು ಡಿಲಕ್ಸ್ ಕ್ವಾಲಿಟಿ 26,000ದವರೆಗೆ ರೇಟ್ ನಡೆದಿದೆ. ಇನ್ನು ಡಬ್ಬಿ Byadgi ತಾಲು ಆದರೆ 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡ್ಡಿ Byadgi ಅಂದರೆ ಬಿತ್ತಿದ Byadgi 14,000ದಿಂದ 20,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 14,000 ನಡೆದರೆ ಹೈಯೆಸ್ಟು 20,000ದವರೆಗೆ ಕಡ್ಡಿ Byadgi ರೇಟ್ ನಡೆದಿದೆ. ಈ ಕಡ್ಡಿ Byadgi ಬೆಸ್ಟ್ ಕಾಯಿ ಬಂದು 14,000ದಿಂದ 18,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 14,000 ನಡೆದರೆ ಹೈಯೆಸ್ಟ್ ಬೆಸ್ಟ್ ಕಾಯಿ 18,000ದವರೆಗೆ ರೇಟ್ ನಡೆದಿದೆ. ಇನ್ನು ಕಡ್ಡಿ Byadgi ಡಿಲಕ್ಸ್ ಕ್ವಾಲಿಟಿ ಆದರೆ 18ರಿಂದ 20, 21,000ದವರೆಗೆ ಕೂಡ ರೇಟ್ ನಡೆದಿದೆ. ಇನ್ನು ಕಡ್ಡಿ Byadgi ಮೀಡಿಯಂ ಕಾಯಿ ಬಂದು 8,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 11,000ದವರೆಗೆ ಮೀಡಿಯಂ ಕಾಯಿ ರೇಟ್ ನಡೆದಿದೆ. ಇನ್ನು ಕಡ್ಡಿ Byadgi ತಾಲು ಆದರೆ 4,000ದಿಂದ 8,000ದವರೆಗೆ ರೇಟ್ ನಡೆದಿದೆ.
ಇನ್ನು Syngenta 2043 ಅಂದರೆ ಸಿಜೆಂಟಾ Byadgi. ಈ ಸಿಜೆಂಟಾ ಬ್ಯಾಡಗಿನ ಕೇಳೋರು ದಿಕ್ಕೇ ಇಲ್ಲ ಮಾರ್ಕೆಟ್ನಲ್ಲಿ. ಆದರೂ ಕೂಡ 6,000ದಿಂದ 14,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದ್ರೆ ಟಾಪ್ ಕ್ವಾಲಿಟಿ ಇರೋವು 14,000ದವರೆಗೆ ರೇಟ್ ನಡೆದಿದ್ದಾವೆ. ಇನ್ನು 2043 ಮೀಡಿಯಂ ಕಾಯಿ ಆದರೆ 4,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 4,000 ನಡೆದ್ರೆ ಹೈಯೆಸ್ಟು 8,000ದವರೆಗೆ ಈ ಮೀಡಿಯಂ ಕಾಯಿ, ಸೆಕೆಂಡ್ ಕಾಯಿ ಅಂತ ಕರಿತೀವಲ್ಲ, ಅದು ರೇಟ್ ನಡೆದಿದೆ. ಇನ್ನು 2043 ತಾಲು ಬಂದು 3,000ದಿಂದ 5,000ದವರೆಗೆ ರೇಟ್ ನಡೆದಿದೆ. Syngenta 5531 ಅಂದರೆ ಸಿಜೆಂಟಾ ಸೀಡ್ಸು 4,000ದಿಂದ 12,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 4,000 ನಡೆದ್ರೆ ಹೈಯೆಸ್ಟು ಎಲ್ಲೋ ಒಂದು ಕಡೆ 12,500ರವರೆಗೆ ರೇಟ್ ಹಾಕಿದ್ದಾರೆ. ಫ್ರೆಂಡ್ಸ್, ಇಂದಿನ ಮಾರುಕಟ್ಟೆಗೆ ಕಂಪೇರ್ ಮಾಡಿದ್ರೆ ಈ ಕಡಿಮೆ ಅನ್ನೋದು ತುಂಬ ಕಡಿಮೆ ಇಳಿದು ಬಿಟ್ಟಿದೆ. ಹೈಯೆಸ್ಟ್ ಏನು ಅಲ್ಲಿಗೆ ಇದ್ದರೂ ಕೂಡ ಕಡಿಮೆ ತುಂಬ ಕಡಿಮೆ ಆಗಿದೆ. ಇನ್ನು 5531 ಮಚ್ಚೆಕಾಯಿ ಬಂದು 3,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 3,000 ನಡೆದ್ರೆ ಹೈಯೆಸ್ಟ್ 7,000ದವರೆಗೆ ಮಚ್ಚೆಕಾಯಿ ರೇಟ್ ನಡೆದಿದೆ. ಇನ್ನು ಬಿಳೆಕಾಯಿ 2,000 ರೇಟ್ ನಡೆದಿದೆ. ಇಂದಿನ ಗುರುವಾರದ ಬ್ಯಾಡಗಿ ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ವಿವರಗಳ ವಿಡಿಯೋ ಈಗಾಗಲೇ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಇನ್ನು sarpan102 ಅಂದರೆ ಸರ್ಪನ್ Byadgi 10,000ದಿಂದ 16,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000 ನಡೆದ್ರೆ highest top quality superior deluxe quality ಇರೋವು 16,000ದವರೆಗೆ ರೇಟ್ ನಡೆದಿದೆ. ಇನ್ನು sarpan102 ಮೀಡಿಯಂ ಕಾಯಿ ಅಂದರೆ ಸೆಕೆಂಡ್ ಕಾಯಿ ಬಂದು 6,000ದಿಂದ 9,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದ್ರೆ ಹೈಯೆಸ್ಟ್ 9,000ದವರೆಗೆ ಈ sarpan102 second ಕಾಯಿ ರೇಟ್ ನಡೆದಿದೆ. BASFನವರ ಲಾಲಿ 7,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದ್ರೆ ಹೈಯೆಸ್ಟು 11,000ದವರೆಗೆ ರೇಟ್ ನಡೆದಿದೆ. ಈ BASFನವರ ಲಾಲಿ ಸೆಕೆಂಡ್ ಕಾಯಿ ಬಂದು 5,000ದಿಂದ 9,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದ್ರೆ ಹೈಯೆಸ್ಟು 9,000ದವರೆಗೆ ಸೆಕೆಂಡ್ ಕಾಯಿ ಲಾಲಿ ರೇಟ್ ನಡೆದಿದೆ. ಇಂಡೋ 5 ವೆರೈಟಿ ಮೆಣಸಿನಕಾಯಿ ಆದರೆ 6,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದ್ರೆ ಹೈಯೆಸ್ಟು 11,000ದವರೆಗೆ ರೇಟ್ ನಡೆದಿದೆ. ಇನ್ನು ಇಂಡೋ 5 ಸೆಕೆಂಡ್ ಕಾಯಿ ಆದರೆ 4,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 4,000 ನಡೆದ್ರೆ ಹೈಯೆಸ್ಟು 7,000ದವರೆಗೆ ಇಂಡೋ 5 ಸೆಕೆಂಡ್ ಕಾಯಿ ರೇಟ್ ನಡೆದಿದೆ.
ಸೂಪರ್ 10 ವೆರೈಟಿ ಆದರೆ 7,000ದಿಂದ 10,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದರೆ ಹೈಯೆಸ್ಟು 10,500ರವರೆಗೆ ರೇಟ್ ನಡೆದಿದೆ. ಇನ್ನು ಸೂಪರ್ 10 ಸೆಕೆಂಡ್ ಕಾಯಿ ಆದರೆ 4,000ದಿಂದ 6,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 4,000 ನಡೆದರೆ ಹೈಯೆಸ್ಟು 6,000ದವರೆಗೆ ಸೂಪರ್ 10 ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಇನ್ನು DD variety ಆದರೆ 14,000ದಿಂದ 16,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 14,000 ನಡೆದರೆ ಹೈಯೆಸ್ಟು 16,000ದವರೆಗೆ DD variety rate ನಡೆದಿದೆ. ಇನ್ನು DD variety second ಕಾಯಿ ಆದರೆ 10,000ದಿಂದ 12,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000 ನಡೆದರೆ ಹೈಯೆಸ್ಟು 12,000ದವರೆಗೆ DD second ಕಾಯಿ ರೇಟ್ ನಡೆದಿದೆ. ಇನ್ನು 411, 1081, ಸುವರ್ಣ Byadgi ಈ ವೆರೈಟಿಗಳೆಲ್ಲ 5531ನ ಇಂಪ್ರೂವ್ ವೆರೈಟಿಗಳು. ಇವುಗಳ ಬೆಲೆಗಳನ್ನು ನೋಡೋದಾದರೆ 6,000ದಿಂದ 12,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 12,000ದವರೆಗೆ ಈ ವೆರೈಟಿಗಳು ರೇಟ್ ನಡೆದಿದ್ದಾವೆ. ಫ್ರೆಂಡ್ಸ್, ಪ್ರತಿಯೊಂದು ವೆರೈಟಿ ಮೆಣಸಿನಕಾಯಿ ಬೆಲೆಗಳಲ್ಲಿ ಭಾರಿ ಇಳಿಕೆ ಕಾಣ್ತಾ ಇದೆ. ಎಲ್ಲಿ ಕೂಡ ಏರಿಕೆ ಅಂತೂ ಕಾಣ್ತಾ ಇಲ್ಲ. ಪ್ರತಿಯೊಂದು ಮಾರ್ಕೆಟ್ನಲ್ಲಿ ಹುಬ್ಬಳ್ಳಿ, ಗದಗ, ಚಳ್ಳಕೆರೆ ಈ ಮಾರ್ಕೆಟ್ಗಳಲ್ಲಿ ಕೂಡ ಮೆಣಸಿನಕಾಯಿ ಬೆಲೆ ಎಲ್ಲಿ ಏರಿಕೆ ಕಾಣ್ತಾ ಇಲ್ಲ. ಫ್ರೆಂಡ್ಸ್, ಎಲೆಕ್ಷನ್ ಆದಮೇಲೆ ಏನಾದರೂ ಸ್ವಲ್ಪ ಮಟ್ಟಿಗೆ ಏರಿಕೆ ಆದರೂ ಕಾಣ್ಬೋದೇನೋ ಅಂತ ಹೇಳ್ತಾ ಇದ್ದಾರೆ, ಅದು ಕಾದು ನೋಡಬೇಕು. ಇವು ಫ್ರೆಂಡ್ಸ್ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thanks for watching this video.